सानन्दमानन्दवने वसन्तम् आनन्दकन्दं हतपापवृन्दं वाराणसीनाथं नाथनाथं श्रीविश्वनाथं शरणं प्रपद्ये। श्रीविश्वनाथं शरणं प्रपद्ये।
ಇದು ನಮ್ಮ ಗಂಗಾವತಿ ನಗರದ ಹೊಸಳ್ಳಿ ಗ್ರಾಮದ ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನದ ಒಂದು ಜಾತ್ರಾ ಮಹೋತ್ಸವದ ಸಮಾರಂಭ. ಇಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದ ಮೂರನೇ ಸೋಮವಾರದಂದು ಈ ಜಾತ್ರೆ ನೆರವೇರ್ತದೆ. ಆ ದಿನ ನಮ್ಮ ಹೊಸಳ್ಳಿ ಗ್ರಾಮವನ್ನು ಮೈಸೂರು ದಸರಾದಲ್ಲಿ ದೀಪಾಲಂಕಾರ ಯಾವ ರೀತಿ ಇರುತ್ತೆ ಅದೇ ಥರ ಅಲಂಕಾರ ಮಾಡಿರ್ತಾರೆ. ಆ ದಿನ ಬೆಳಗಿನ ಜಾವ ಮೂರುವರೆ ಗಂಟೆಗೆ ಮಹಾರುದ್ರಾಭಿಷೇಕವನ್ನು ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಗೆ ನೆರವೇರಿಸಿ ನಂತರ ಗಂಗೆ ಸ್ಥಳಕ್ಕೆ ಹೋಗಿ ಅಲ್ಲಿಂದ ಕುಂಭದೊಂದಿಗೆ ಬೆಳ್ಳಿ ಮುಖವಾಡವನ್ನು ಹಾಕಿಕೊಂಡು ಅಲ್ಲಿಯ ಪ್ರಧಾನ ಅರ್ಚಕರಾದಂಥ ಕಾಶಿನಾಥ ಸ್ವಾಮಿಯವರೇ ಅದನ್ನು ತಮ್ಮ ತಲೆ ಮೇಲೆ ಕುಂಭವನ್ನು ಹೊತ್ತುಕೊಂಡು ಮಡಿಯಿಂದನೇ ಇದೆಲ್ಲ ಕಾರ್ಯಕ್ರಮ ಮಾಡಿಕೊಂಡು ನಂತರ ನಗರವನ್ನು ಪ್ರವೇಶಿಸ್ತಾರೆ. ಆಗ ಪ್ರವೇಶದ ಟೈಮಲ್ಲಿ ನಮ್ಮ ಕಾಶಿನಾಥ ಸ್ವಾಮಿಗಳು ಅಂದರೆ ಕಾಶಿಯಯ್ಯನವರು ಅಂತ ಹೇಳ್ತೀವಿ, ಅವರೆಲ್ಲ ಒಡವೆ ಹೇಳಿಕೊಂಡು ನಗರವನ್ನು ದೇವರನ್ನು ನಗರದೊಳಗೆ ಅಂದರೆ ಗ್ರಾಮದೊಳಗೆ ಆಹ್ವಾನ ಮಾಡ್ತಾರೆ. ಆ ಟೈಮಲ್ಲಿ ನಂದಿ ಕೋಲು ಕುಣಿತ ಇರುತ್ತೆ. ಸಮಸ್ತ ನಾಗರಿಕರು ಗಂಗ್ ನಮ್ಮ ಹೊಸಳ್ಳಿಯ ಸಮಸ್ತ ನಾಗರಿಕರು ಮಡಿಯಿಂದನೇ ಆ ಪೂಜಾರಿ ಅಂದರೆ ಸ್ವಾಮಿಗಳಿಗೆ ಪಾದಕ್ಕೆ ನೀರು ಹಾಕೋದು, ತೆಂಗಿನಕಾಯಿ ಹೊಡೆಸೋದು, ಮಂಗಳಾರತಿ ಮಾಡೋದು, ಈ ಥರ ಒಂದು ಪದ್ಧತಿಯಿಂದ ನಗರವನ್ನು ಪ್ರವೇಶಿಸುತ್ತಾರೆ.
ಆ ದೈತ್ಯನ ಗುರುವಾದಂತ ನಮ್ಮ ಶ್ರೀ ಗುರು ವೀರಭದ್ರ ದೇವರಿಗೆ ಹೇಳುತ್ತೇನೆಂದರೆ, ನಿನ್ನ ತಂದೆಯಾದ ಪರಶಿವನು ನನಗೆ ಮಗನಾಗಬೇಕು. ನೀನು ನನಗೆ ನಾಟ್ಯವಾಡುತ್ತಾ ಬರುತ್ತಿರಲು ಇದನ್ನು ಕಂಡ ನಮ್ಮ ಪರಶಿವನು ವೀರಭದ್ರ ದೇವರನ್ನು ಎತ್ತಿಕೊಂಡು ಮುತ್ತಾಡಿ ರತ್ನ ಖಚಿತವಾದ ಸಿಂಹಾಸನ ಮೇಲೆ ಕೂರಿಸಿ ದಿವಾಳಿಯನ್ನು ಮಾಡಿದರು. ನಮ್ಮ ಗಣಂಗಗಳೆಲ್ಲ ನರಸಿಂಹನ ಕೀರ್ತಿ ಮುಖವಂತೆ ಕಾಶಿ ಕಟ್ಟಿ ನಾಟವನ್ನಾಡುತ್ತಾ ಬರುತ್ತಿದ್ದಾನೆ.
ಗಂಗೆ ಸ್ಥಳದಿಂದ ತಂದಿರತಕ್ಕಂಥ ಕುಂಭವನ್ನು ಗರ್ಭಗುಡಿಯಲ್ಲಿ ಸ್ಥಾಪನೆ ಮಾಡ್ತಾರೆ. ನಂತರ ಕಾಶಿ ವಿಶ್ವನಾಥನ ಒಂದು ಲಿಂಗಕ್ಕೆ ಸರ್ವ ಅಲಂಕಾರ ಮತ್ತು ಬೆಳ್ಳಿಯ ಕವಚವನ್ನು ತೊಡಿಸಿರ್ತಕ್ಕಂಥದ್ದು ಇಲ್ಲಿ ಕಾಣ್ತಾ ಇದ್ದೀವಿ ನಾವು. ಈಗ ನಂತರ ಈ ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರ ಒಂದು ಪ್ರತಿ ವರ್ಷ ತೆಗೆದಿರ್ತಕ್ಕಂಥ ಫೋಟೋ ಮತ್ತು ಇಲ್ಲಿ ಹೊಸಳ್ಳಿ ಗ್ರಾಮದ ಸಕಲ ವೀರಶೈವ ಬಂಧುಗಳ ಒಂದು ಫೋಟೋವನ್ನು ನೋಡಿದ್ವಿ. ಇದು ಕೊಬ್ಬರಿ ಮತ್ತು ಬಾಳೆಹಣ್ಣಿನ ಪ್ರಸಾದ ಭಕ್ತರಿಗೆ ವಿತರಿಸಲು ಈ ರೀತಿಯಾಗಿ ದೇವಸ್ಥಾನವನ್ನು ಹೂವಿನಿಂದ ಅಲಂಕಾರ ಮಾಡಿರ್ತಾರೆ. ಈಗ ನಂತರ ಮಡಿ ತೇರನ್ನು ಎಳಿತಕ್ಕಂಥ ಕಾರ್ಯಕ್ರಮ. ಇಲ್ಲಿ ತೇರಿಗೆ ಪೂಜೆ ಮಾಡಿಬಿಟ್ಟು ಬಲಿ ಅನ್ನವನ್ನು ಸಮರ್ಪಿಸಿ ನಂತರ ದೇವರನ್ನು ಆ ತೇರಿನೊಳಗೆ ಸ್ಥಾಪಿಸಿ ಸಕಲ ಸದ್ಭಕ್ತರು ಒಂದು ಮಡಿ ತೇರನ್ನು ಎಳಿತಾರೆ. ಇದು ಸಂಜೆ ತೇರು ಎಳಿಬೇಕಾದ್ರೆ ಇದು ಮಹಾ ಒಂದು ಹೂವಿನ ಅಲಂಕಾರ ಮಾಡಿಬಿಟ್ಟು ಎಳಿತಾರೆ. ನಂತರ ಒಂದು ಬಾಣ, ಬಿರುಸಿನ ಬಾಣಗಳನ್ನು ಒಂದು ಅಲ್ಲಿ ಪಟಾಕಿ ಸಿಡಿಸ್ತಾರೆ, ಖುಷಿಯಿಂದ ಆಚರಿಸ್ತಾರೆ.
ಈ ಜಾತ್ರೆಯನ್ನು ಊರ ಹಬ್ಬದ ಥರ ಎಲ್ಲರೂ ಖುಷಿಯಿಂದ.
ಇದು ನಮ್ಮ ಕಾಶಿ ವಿಶ್ವನಾಥನ ಅಲಂಕಾರ. ಇಲ್ಲಿವರೆಗೂ ನಮ್ಮ ಚಾನಲ್ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.